ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತೀರಾ, ಹಾಗೆ ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ವಿಶೇಷ ವಿಡಿಯೋ ನಿನ್ನೆನೇ ಮಾಡಬೇಕಿತ್ತು, ಕೆಲವು ಕಾರಣಗಳಿಂದ ನಿನ್ನೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾಘವೇಂದ್ರ ಸ್ವಾಮಿಯ ಈ ಮಂತ್ರವು ಎಂತಹ ದುಃಖವನ್ನು ಕೂಡ ದೂರ ಮಾಡುತ್ತದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮನುಷ್ಯ ಅಂದಮೇಲೆ ದುಃಖ, ನಗು, ಅಳು ಎಲ್ಲ ಕೂಡ ಸಹಜವಾಗೇ ಇರುತ್ತಲ್ವ? ಯಾವಾಗಲೂ ಖುಷಿನೇ ಬೇಕು ಅಂದರೆ ಇರಲ್ಲ, ದುಃಖನೂ ಕೂಡ ನಾವು ಅನುಭವಿಸ್ಲೇಬೇಕು ಅಲ್ವಾ? ಎಲ್ಲವೂ ಕೂಡ ಸಹಜನೇ. ಹಾಗೆ ದೇವರಿಗೂ ಕೂಡ ಕಷ್ಟ ಯಾವತ್ತೂ ದುಃಖನೂ ಇರುತ್ತೆ, ಕಷ್ಟನೂ ದೇವ್ರಿಗೂ ಇರುತ್ತೆ ಅಲ್ವಾ? ಅದೇ ದೇವರನ್ನೇ ಬಿಟ್ಟಿಲ್ಲ, ಹಾಗಾದರೆ ದುಃಖ ಅನ್ನೋದು ಇನ್ನು ಮನುಷ್ಯರನ್ನು ಬಿಡುತ್ತಾ? ಯಾವ ಲೆಕ್ಕ ಅಲ್ವಾ ಮನುಷ್ಯರು? ಹಾಗಾದರೆ ದುಃಖದಿಂದ ಮುಕ್ತಿ ಪಡೆಯಲು ರಾಘವೇಂದ್ರ ಸ್ವಾಮಿಯ ಮಂತ್ರ ಯಾವುದು? ರಾಯರ ಆಶೀರ್ವಾದ ಪಡೆಯಲು ಹಾಗೆ ಕಷ್ಟಗಳಿಂದ ಪರಿಹಾರ ಪಡೆಯಲು ನಾವು ರಾಯರ ಈ ಮಂತ್ರ ಹೇಳಬೇಕು. ಪ್ರತಿ ಮನುಷ್ಯನೂ ಕೂಡ ಒಂದು ನೋವು ಅನ್ನೋದು ಇದ್ದೇ ಇರುತ್ತೆ, ದುಃಖ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಎಂಥ ಶ್ರೀಮಂತರೇ ಆಗಲಿ ಅವ್ರ ಮನಸ್ಸಲ್ಲಿ ದುಃಖ, ನೋವು, ಯಾವುದಾದ್ರೂ ಒಂದು ಕೊರತೆ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ದುಃಖದಿಂದ ಹೊರಬರಲು ನಾವು ರಾಘವೇಂದ್ರ ಸ್ವಾಮಿಯ ದುಃಖಹರಣ ಸೂತ್ರ ಒಂದು ಇದೆ, ಅದನ್ನು ಭಕ್ತಿಯಿಂದ ಹೇಳಿಕೊಳ್ಳಬೇಕು. ನಾವು ಯಾವುದಾದರೂ ದುಃಖದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರೆ ನಾವು ರಾಯರ ಮಂತ್ರ ಅಥವಾ ಸೂತ್ರವನ್ನು ಹೇಳಬೇಕು. ನಾವು ಈ ಸೂತ್ರವನ್ನು ದಿನಾಲೂ ಹೇಳಕ್ಕಾಗಿಲ್ಲ ಅಂದರೆ ಗುರುವಾರ ತಪ್ಪದೆ ನೀವು ಹೇಳಬೇಕು. ಅಕಸ್ಮಾತ್ ಗುರುವಾರ ಹೇಳಕ್ಕಾಗಿಲ್ಲ ಅಂದರೆ ಒಂದು ಬುಕ್ಕಲ್ಲಾದರೂ ಕೂಡ ನೀವು ಬರೆಯಬಹುದು. ಹಾಗಾದರೆ ಆ ಮಂತ್ರಗಳು ಯಾವುವು? ನಿಮ್ಮೆಲ್ಲರೂ ಕಾಯ್ತಾ ಇದ್ದೀರಾ ಅಲ್ವಾ ದುಃಖಹರಣ ಮಂತ್ರ ಯಾವುದು ಅಂತ? ಹಾಗಾದರೆ ಆ ಮಂತ್ರವನ್ನು ನೋಡೋಣ ಬನ್ನಿ.
ಸ್ವಲ್ಪ ಹೇಳೋಕ್ಕೆ ಕಷ್ಟ ಆಗ್ಬೋದು ನಿಮಗೆ, ಹಾಗಾಗಿ ಒಂದಲ್ಲ ಎರಡು ಸರಿ ನೋಡಿ, ಹಾಗೆ ಬುಕ್ಕಲ್ಲಿ ಬರೆದಿಟ್ಕೊಂಡು ನೀವು ಹೇಳಬಹುದು. ನಿಧಾನಕ್ಕೆ ಹೇಳ್ತೀನಿ, ಫಾಸ್ಟಾಗೇನು ಹೇಳಲ್ಲ, ಯಾಕಂದರೆ ಸ್ವಲ್ಪ ಇದು ಉಚ್ಚಾರಣೆ ಮಾಡೋಕ್ಕೂ ಕಷ್ಟ ಆಗುತ್ತೆ. ಹಾಗಾದರೆ ಮೊದಲನೇದು ಮಂತ್ರ ಸ್ಟಾರ್ಟ್ ಮಾಡೋಣ. ಶ್ರೀಪತಿ ಬೋಧ ವಿಬೋಧಕ ಬಾಧಕ ಬಾಧಕ ಸಾಧಿತ ಸಾಧನ ಬೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖ ಮಿದಂ ಮೇ ಪರಿಹರ ಬೋ. ಮತ್ತೊಮ್ಮೆ ಹೇಳ್ತೀನಿ. ಶ್ರೀಪತಿ ಬೋಧ ವಿಬೋಧಕ ಬಾಧಕ ಬಾಧಕ ಸಾಧಿತ ಸಾಧನ ಬೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖ ಮಿದಂ ಮೇ ಪರಿಹರ ಬೋ. ಹಾಗಾದರೆ ಒಂದನೇ ಮಂತ್ರ ನಿಮಗೆ ಗೊತ್ತಾಯಿತು ಅಂದ್ಕೊಳ್ತೀನಿ. ಎರಡನೇದ ಸ್ಟಾರ್ಟ್ ಮಾಡೋಣ. ರಾಜ ಮುಖೀರತಿ ಸಂಭ್ರಮ ಲೋಲು ಪಚಿತ್ತಾತಯ ವ್ಯಾಚರಂ ಬಹುಬೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಂ ಮಿದಂ ಮೇ ಪರಿಹರಬೋ. ಎರಡನೇ ಮಂತ್ರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ರಾಜ ಮುಖೀರತಿ ಸಂಭ್ರಮ ಲೋಲು ಪಚಿತ್ತಾತಾಯ ವ್ಯಾಚರಂ ಬಹು ಬೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಂ ಮಿದಂ ಮೇ ಪರಿಹರಬೋ. ಹಾಗಾದರೆ ಮೂರನೇದ ಸ್ಟಾರ್ಟ್ ಮಾಡೋಣ. ಘಟತಾಂ ಮೇ ಕಥಾ ಮತ್ಸ್ಯದುರ ಚರಣಂ ಚಾರತೋ ಹಿತ ಕೃತ್ಭವಿ ಬೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖ ಮಿದಂ ಮೇ ಪರಿಹರ ಬೋ. ಮೂರನೇ ಮಂತ್ರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಘಟತಾಂ ಮೇ ಕಥಾ ಮತ್ಸ್ಯದುರ ಚರಣಂ ಚಾರತೋ ಹಿತ ಕೃದ್ಭವಿ ಬೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖ ಮಿದಂ ಮೇ ಪರಿಹರಬೋ. ಮೂರನೇದು ಗೊತ್ತಾಯ್ತಲ್ವಾ? ಹಾಗಾದರೆ ನಾಲ್ಕನೇದು ಹೇಳೋಣ.
ವೇದ ಪುರಾಣ ವಿರುದ್ಧ ಕೃತೋ ಮೇ ನಾನ್ಯಸ್ವತ್ವ ಪತ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಗೊತ್ತಾಯ್ತಲ್ವಾ? ನಾಲ್ಕನೇದು ವೇದ ಪುರಾಣ ವಿರುದ್ಧ ಕೃತೋ ಮೇ ನಾನ್ಯಸ್ತತ್ವ ಪತಾಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ನಾಲ್ಕನೇದು ಗೊತ್ತಾಯ್ತಲ್ವ ನಿಮ್ಮೆಲ್ಲರಿಗೂ? ಹಾಗಾದರೆ ಐದನೇದು ಹೇಳೋಣ. ದ್ರಾಗಿಷ್ಟ ದಾಸ್ಯಸಿ ಭಕ್ತ್ಯಭ್ಯಸ್ವ ಮಿತಿ ತ್ವಾಪಂ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಐದನೇದು ಮತ್ತೊಮ್ಮೆ ಹೇಳೋಣ. ದ್ರಾಗಿಷ್ಟ ದಾಸ್ಯಾಸಿ ಭಕ್ತ್ಯಭ್ಯಸ್ವ ಮಿತಿ ತ್ವಾಪಂ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಐದನೇದು ಗೊತ್ತಾಯ್ತಲ್ವ ನಿಮಗೆ? ಹಾಗಾದರೆ ಆರನೇದಕ್ಕೆ ಹೋಗೋಣ. ಯದ್ಯಪಿ ದಯಾಳು ರೀತಿ ವಿಖ್ಯಾತ ಸ್ತರ್ಹಿರ್ದೃಕ್ಷಂ ಮಾಮುದ್ದರ ಭೂ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಆರನೇ ಮಂತ್ರ ಮತ್ತೊಮ್ಮೆ ಹೇಳೋಣ. ಯದ್ಯಪಿ ದಯಾಲು ರೀತಿ ವಿಖ್ಯಾತ ಸ್ತಹಿರ್ದೃಕ್ಷ ಮಾಮುದ್ದರ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಹಾಗಾದರೆ ಆರನೇದು ನಿಮಗೆ ಗೊತ್ತಾಯ್ತಲ್ವಾ? ಹೇಳೋಕ್ಕೆ ಸ್ವಲ್ಪ ಕಷ್ಟ ಅನಿಸಿದ್ರು ನಿಧಾನಕ್ಕೆ ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ. ಹಾಗಾದರೆ ಏಳನೇದ ಸ್ಟಾರ್ಟ್ ಮಾಡೋಣ. ನಮೋಮೋದ್ದಾರ್ಥ ಚೇತ್ವಂ ಭುವಿ ತೇ ದಿವಿಜಯಂಧ್ರುಂ ಯಶಂ ಕಿ ಬೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಏಳನೇದು ಮತ್ತೊಮ್ಮೆ ಹೇಳೋಣ. ನಮೋ ಮೊದ್ದಾರ್ಥ ಛತ್ವಂ ಭುವಿ ತೇ ದಿವಿಜಯ ಧ್ರುಮ ಯಶಂ ಕೀಂ ಭೋ ರಾಘವೇಂದ್ರ ಗುರುರಾಜಾಯ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಹಾಗಾದರೆ ಎಂಟನೇದು ಹೇಳೋಣ. ಮಾಯಪಾಶ ಬದ್ಧೋ ನಾಹಂ ಜಾನೆ ವಿವೇಕಲವವು ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಮತ್ತೊಮ್ಮೆ ಹೇಳೋಣ. ಪಾಯಪಾಶಾನಿ ಬದ್ಧೋ ನಾಹಂ ಜಾನೆ ವಿವೇಕಲವವು ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಹಾಗಾದರೆ ಎಂಟನೇದು ಗೊತ್ತಾಯ್ತಲ್ವಾ? ಒಂಬತ್ತನೇದು ಹೇಳೋಣ. ಕೃಷ್ಣವಧೂತ ವಿರಚಿತ ಮಸ್ತಕಮೇತ ಪಠಾಥಂ ಸಕಲಂ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಕೃಷ್ಣವಧೂತ ವಿರಚಿತ ಮುಷ್ಟಕಮೇತ ಪಠತಂ ಸಕಲಂ ಭೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ. ಒಂಬತ್ತನೇದು ಗೊತ್ತಾಯ್ತಲ್ವಾ? ಹಾಗಾದರೆ ಲಾಸ್ಟ್ನೇದು 10ನೇದು ಹೇಳೋಣ. ಇತಿ ಶ್ರೀಕೃಷ್ಣ ವಧೂತ ಪಂಡಿತ್ ಕೃತ್ ಶ್ರೀ ಮದ್ರಾಘವೇಂದ್ರ ತತ್ರೆ ಪ್ರತ್ಯಕ್ಷ ಸಿದ್ಧಿಪ್ರದೇ ದಶಸೂತ್ರ ಪಟಲೆ ದುಃಖಹರಣ ಸೂತ್ರಂ ನಮ ತೃತೀಯೋಧ್ಯಾಯ. 10ನೇದು ಮತ್ತೊಮ್ಮೆ ಹೇಳೋಣ. ಇತಿ ಶ್ರೀಕೃಷ್ಣ ವಧೂತ ಪಂಡಿತ್ ಕೃತ್ತ ಶ್ರೀ ಮದ್ರಾಘವೇಂದ್ರ ತತ್ರೆ ಪ್ರತ್ಯಕ್ಷ ಸಿದ್ಧಿಪ್ರದೇ ದಶಾಸೂತ್ರ ಪಟಲೆ ದುಃಖ ಹರಣಸೂತ್ರಂ ನಾಮ ತೃತೀಯೋಧ್ಯಾಯ. ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿದಂ ಮೇ ಪರಿಹರಭೋ.
ರಾಯರ ಸೂತ್ರ ಹೇಳುವ ಮುಂಚೆ ನೀವು ಗಣಪತಿಯನ್ನು ಫಸ್ಟು ಕೇಳ್ಕೋಬೇಕು. ನಮ್ಮಲ್ಲಿ ಏನಾದರೂ ತಪ್ಪಿದ್ರೆ ಗಣೇಶ ತಪ್ಪನ್ನೆಲ್ಲ ಕ್ಷಮಿಸಿ ನಮ್ಮನ್ನು ಕೈ ಹಿಡಿದು ನಡೆಸಿ ಅಂತ ಕೇಳ್ತಾ ನೀವು ಈ ರಾಯರ ನಾನು ಹೇಳಿರುವ ದುಃಖಹರಣ ಸೂತ್ರವನ್ನು ಹೇಳುವುದರಿಂದ ನಿಮ್ಮ ಎಲ್ಲ ದುಃಖಗಳು ಕೂಡ ಮಾಯವಾಗುತ್ತದೆ. ಹಾಗೆ ನೀವು ಗುರುವಾರ ತಪ್ಪದೇ ಹೇಳಬೇಕು. ಬೇಡ ಅಂದರೂ ಪರವಾಗಿಲ್ಲ, ಗುರುವಾರ ಈ ಮಂತ್ರವನ್ನು ನೀವು ತಪ್ಪದೇ ಹೇಳಬೇಕು. ಹಾಗೆ ಹೇಳಕ್ಕಾಗಿಲ್ಲ ಅಂದರೆ ಬರೀಲೂಬಹುದು ಅಂತ ಹೇಳ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ರಾಯರ ಹತ್ರನೂ ಕ್ಷಮೆ ಕೇಳ್ತೀನಿ, ಗಣೇಶ ಹತ್ರನೂ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.